ಕೊಪ್ಪಳ ನಗರದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ನಿವೇಶನ ಮತ್ತು ಖರೀದಿಗಾಗಿ ಗಂಗಾವತಿ ತಾಲೂಕಿನ ಜಂಗಮರ ಕಲುಗುಡಿ ಗ್ರಾಮದಲ್ಲಿ ಮಹಾಪ್ರಥಮ ಬಾರಿಗೆ ಈ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಈ ಒಂದು ನಿವೇಶನ ಖರೀದಿ ಮಾಡಿದ ಹಿನ್ನೆಲೆಯಲ್ಲಿ ದೇಣಿಗೆ ಸಂಗ್ರಹ ಮಾಡುವ ಮೂಲಕ ಗಂಗಾವತಿ ತಾಲೂಕಿನ ಕಲುಗುಡಿ ಗ್ರಾಮದ ಹಾಲುಮತ ಸಮಾಜದ ಕುರುಬರ ಬೋಣಿಗೆಯನ್ನು ಮಾಡುವುದರ ಮೂಲಕ ಈ ಒಂದು ದೇಣಿಗೆ ಸಂಗ್ರಹಕ್ಕೆ ಚಾಲನೆ ನೀಡಲಾಯಿತು.
1 ರೂಪಾಯಿಗಳನ್ನು ದೇಣಿಯಾಗಿ ನೀಡಿರುತ್ತಾರೆ. ಶ್ರೀ ಕಲ್ಕಡಗೌಡ ಮಾಲಿ ಪಾಟೀಲ್ ಅವರು ಮುಂದೆ ಬರಬೇಕು. ಅದೇ ರೀತಿ ನಮ್ಮ ಜಿಲ್ಲಾ ಕರ್ನೂಲು, ಆಂಧ್ರ ಪ್ರದೇಶ ಕರ್ನೂಲು ಜಿಲ್ಲಾ ಮುಂದೋದ್ಮೇಲೆ ಹಾಕ್ರಿ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮೂರಲ್ಲಿ ನಡೆಯುವಂತ ಕಳಸ ಕುಂಭಕ್ಕೆ ಬೇಕಾಗುವಂತ ಸೀರೆ, ಕಾಯಿ, ಕಣ, ಎಲೆ, ಏನೇನು ಸಾಮಗ್ರಿಗಳು ಬೇಕೋ ಎಲ್ಲವನ್ನು ಒದಗಿಸಿರುತ್ತಾರೆ. ಅವರ ಈ ತಾಯಿಯ ಪ್ರೀತಿಯ ಪುತ್ರರಾಗಿದ್ದಾರೆ. ಅದು ಜಂಗಮರ ಕಲ್ಗುಡಿಯ ದುರ್ಗಾದೇವಿಯ ಪ್ರೀತಿಯ ಪುತ್ರರಾಗಿರೋದು ನಮಗೆ ಬಹಳ ಸ್ವಾಗತ ಮಾಡಿದ್ದೀವಿ. ಅದಕ್ಕಾಗಿ ಇದು ಬಹಳ ಖುಷಿ ತಂದಿದೆ. ಅವರು ಬಂದು ಜಂಗಮರ ಕಲ್ಗುಡಿಯಲ್ಲಿ ಒಂದು ಇತಿಹಾಸನೇ ಸೃಷ್ಟಿ ಮಾಡಿದ್ದಾರೆ ನಮ್ಮ ರಾಮಕೃಷ್ಣ ಪರಮಹಂಸ ಅವರು.
ಸಿದ್ದರಾಮಯ್ಯಣ್ಣ ಬರ್ಬೇಕಿಲ್ಲ.
ಶ್ರೀ ಗುರು
ಕಲ್ಗುಡಿ ಗ್ರಾಮದ ಗ್ರಾಮದೇವತೆ ದುರ್ಗಾದೇವಿಯ ನನ್ನ ಹೃದಯ ಮಂದಿರ ನಮಸ್ಕರಿಸಿಕೊಂಡು, ಪಕ್ಕದಲ್ಲಿ ಇತಿಹಾಸವನ್ನ ತಿಳಿದು ಬದುಕಿದಂಥ ರಾಮ್ ಕೃಪಾ ಪರಮಹಂಸರು ದೇವಿ ಕೃಪವನ್ನ ನಮಗೆ ಅನುಭೋಗವನ್ನ ಮತ್ತು ಅದರ ದೇವಿ ಆಶೀರ್ವಾದನ ಮಾಡಿದಂಥ ರಾಮಕೃಷ್ಣ ಅವರಿಗೆ ನಮಸ್ಕರಿಸಿ, ಇವತ್ತಿನ ಇಡೀ ನಮ್ಮ ಕೊಪ್ಪಳ ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾ ಎಲ್ಲ ಮುಖಂಡರೇ, ಕಲ್ಗೂಡಿ ಗ್ರಾಮದ ಎಲ್ಲ ನನ್ನ ತಾಯಂದಿರೇ, ಅಣ್ಣತಮ್ಮಂದಿರೇ, ಸರ್ವ ಧರ್ಮದವರಿಗೂ ನಾನು ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತು ಭಾಳ ಭಾಳ ಇಲ್ಲಿಂದ ಕೆಲವು ಮಂದಿ ಗೌಡ್ರು ನಮ್ಮ ಹತ್ರ ಬರ್ರಿ, ನಿಮ್ಮ ಹತ್ರ ಬರ್ರಿ, ಇವತ್ತು ಫಸ್ಟ್ ದಿನ ಅಂತ ಭಾಳ ವಿಚಾರ ಮಾಡಿ ಕರೆದ್ರು.
ಅಖಿಲ ಭಾರತ ಮಹಾಸಭಾ ಹಾನಗಲ್ಲ ಕುಮಾರಸ್ವಾಮಿಯನ್ನು ನಾನು ಹೃದಯ ನಮಿಸಿಕೊಂಡು, ಜಗತ್ತಿನಲ್ಲೇ ಇದ್ದದ್ದನ್ನು ನೋಡಿ ಉಂಡು ನಿಮ್ಮ ಪ್ರೀತಿಯನ್ನು ಬಿಟ್ಟು ಗಳಿಕೆ ನಮ್ಮದಲ್ಲ, ಏನೇ ಗಳಿಕಿದ್ರು ಗಳಿಸಿದ್ರು ಎಲ್ಲರನ್ನೂ ಕರ್ಕೊಂಡು ಒಳಗೊಂಡು ನೀವು ಉಂಡು ಹೋಗ್ರಿ ಅಂತ ಶರಣರು ಹಾಕಿಕೊಂಡ್ರಂಥ ಪುಟ್ಟರಾಜ ಗವಾಯಿಗಳು, ಗದಗಿನ ಪುಟ್ಟರಾಜ ಗವಾಯಿಗಳಂತ ಪರಮಾತ್ಮರ ಸ್ವರೂಪದಲ್ಲಿರೋಂಥ ಶರಣರ ಆದೇಶದಲ್ಲಿ ನಾವು ಬದುಕೋ. ಅವ್ರ ಹತ್ರ ಯಾವುದೂ ಜಾತಿ ಇದ್ದಿಲ್ಲ. ಏನು ಬಂದರೂ ಉಡಿಯಾಗ ಹಾಕ್ಕೊಂಡು ಹೋಗಿ ಅವ್ರು ಪ್ರಸಾದಕ್ಕೆ ಕೊಡ್ತಾಯಿದ್ರು. ಅಂಥ ಶರಣರ ಮಾರ್ಗದರ್ಶನ ಈ ಕಲ್ಗುಡಿ ಗ್ರಾಮದಲ್ಲಿ ಐತಂತ ನಾನು ಹೃದಯಪೂರ್ವಕವಾಗಿ ಪ್ರಮಾಣಪೂರ್ವಕವಾಗಿ ಹೇಳ್ತಾ ಇದ್ದೆ. ಹೇಳಿದ ತಕ್ಷಣವೇ ಇನ್ನ ಬೇಕಾದ್ದನ್ನು ನಾವು ಮುಂದೆ ಕೊಡೋಣ್ರಿ, ಸದ್ಯಕ್ಕೆ ಇವತ್ತು ನಮ್ಮ ಗ್ರಾಮದಲ್ಲೇ ಕೊಡೋಣ ಅಂತ ಹೇಳಿದಂಥ ಎಲ್ಲ ಯುವಕರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಲ್ಲಿ ದುರ್ಗಾದೇವಿ ಕಲ್ಗುಡಿಯ ಗ್ರಾಮದ ದುರ್ಗಾದೇವಿ ಪುರಾಣ 11 ದಿನ ನೆರವೇರಿಸಿ ನಾನು ಭಕ್ತರು ಬಾಂದ್ರೆ ಇಲ್ಲಿ ಬಂದೆ. ಇಲ್ಲಿ ಬಂದು ಇವರು ನೋಡಿ ಗ್ರಾಮದಲ್ಲಿ ಕುಂತ್ಕೊಂಡು ಹೋದ್ಮೇಲೆ ನನಗೆ ಎಷ್ಟು ಮನವರಿಕೆ ಆಗಿದೆ ಅಂದ್ರೆ ಅಷ್ಟು ಮನವರಿಕೆ ಆಗೈತೆ. ಇವತ್ತು ಇಲ್ಲಿ ನಡೆದಂಥ ಪರಿಸ್ಥಿತಿ, ಒಬ್ಬ ಮಗನಿಗೆ 3 ವರ್ಷ ನೌಕರಿಯಾಗಿ ಕೇಳಿದ್ರೆ ನೌಕರಿ ಆಗೈತಿಲ್ಲ, ಮಗ ಬೇರೆ ದೇಶದಾಗ ಅಂತ ಹೇಳಿಲ್ಲ. ಇಲ್ಲಿ ಶರಣರು ಹೇಳ್ಯಾರ, ದೇವ ಹೇಳ ನಿನ್ನ ಮಗ ನೌಕರಿ ಆಗೈತೆ ಅಂತೇಳಿ ಅಂತ ಪವಾಡ ಪುರುಷ ಅಂತ ಇದು ಸ್ಥಾನ. ಆಮೇಲೆ ಕರ್ನೂಲು ಜಿಲ್ಲೆದಾಗಿದ್ದ ಅಧ್ಯಕ್ಷರು ಬಂದು ನಮ್ಮ ಜಿಲ್ಲೆದಾಗ ಈ ಪವಿತ್ರವನ್ನು ನಮಗೆಲ್ಲ ಅನುಭೋಗ ಮಾಡಿರೋದಕ್ಕಿಂತ ಹೆಚ್ಚು ಯಾವುದಿಲ್ಲ. ಇದು ಇನ್ಮೇಲೆ ಯಾವುದೇ ಇರಲಿ ನಾವು ಪರಮಾನದಿಂದ ಇರ್ತೀವಿ. ಇನ್ಮೇಲೆ ನಿಮ್ಮ ಸಂಪರ್ಕ ನಿರಂತರ ಇರ್ತೀವಿ ನಾವು. ದಯವಿಟ್ಟು ನೀವು ಯಾವುದೇ ಇರಲಿ, ನಮ್ಮ ಪ್ರಸಾದರು ಇರ್ತಾರ, ನಾವು ಇರ್ತೀವಿ, ನಿಮ್ಮ ಶರಣರು ಇರ್ತಾರ. 16 ತಾರೀಕಿಗೆ ಹೋಗಂತ ಪ್ರಯತ್ನ ಮಾಡೋಣ ನಾವೆಲ್ಲ. ಇನ್ನು ಇದು ಅಖಿಲ ಭಾರತ ವೀರಶೈವ ಮಹಾಸಭಾ ಹಾನಗಲ್ ಕುಮಾರಸ್ವಾಮಿಯ ಡಿಸಿ ಅವರು ಅಲಾಟ್ಮೆಂಟ್ ಮಾಡಿರೋದು 1 ಎಕರೆ ಭೂಮಿಯನ್ನು. ಅಲ್ಲಿ ಅಡಿಗಲ್ ನಾವು ಸಮುದಾಯ ಭವನ ಅನ್ಬೋದು, ಪ್ರಸಾದ ನಿಲಯ ಅನ್ಬೋದು, ಜನರಿಗೆ ಹಾಸ್ಟ್ಲಿ ಅನ್ಬೋದು, ನಮ್ಮ ಸರ್ವ ಸಮಾಜ ಎಲ್ಲರೂ ಒಳಗೊಂಡು ನಿಮ್ಮನ್ನು ಫಸ್ಟ್ ಅವತ್ತು ಮೀಟಿಂಗ್ ದಿನ ಕಲ್ಗುಡಿ ಗ್ರಾಮ ಕರೆದು ನಾವು ಅಡಿಗಲ್ ಹಾಕುವಂಥ ಪ್ರಯತ್ನ ಇದೇ ಮುಂದೆ ಅಂತ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಅನುಕೂಲವಾಗಂಥದ್ದು ಅದು 100% ಎತ್ತರವಾಗಿ ನಿಲ್ಲಂಥದ್ದು ಶರಣರ ಆಶೀರ್ವಾದ. ಆಶೀರ್ವಾದಕ್ಕೆ ನಮ್ಮ ಮೊದಲ ದೇವಿನ ಆಶೀರ್ವಾದ ಮಾಡಿಬಿಟ್ಟಾಳೆ ರಾಮಕೃಷ್ಣ ಅವರು. ಮತ್ತೇನು ನಮಗೆ ಕೊರತೆ ಅಂತ ಇಲ್ಲ. ಇವತ್ತು ಅದ್ರಾಗ ದಸರಾ ವಿಜಯದಶಮಿ ತಾಯಿ ಆಶೀರ್ವಾದ. ಇವತ್ತೇನು ವಿಜಯದಶಮಿ ತಾಯಿ ಆಶೀರ್ವಾದ, ಆತ್ಮ ಬಂಗಾರ, ಹೃದಯ ಬಂಗಾರ, ನುಡಿ ಬಂಗಾರ, ಬನ್ನಿ ಬಂಗಾರವಾಗಿ ಎಲ್ಲರೂ ಇರೋಣ, ಹಿಂಗೆ ಕೆಲಸ ಎಲ್ಲರೂ ಮಾಡೋಣ ಅಂತ ಹೇಳ್ತಾ.
ಸಮಾಜ ಬಾಂಧವರು ಸೇರಿ ಅಖಿಲ ಭಾರತ ವೀರಶೈವ ಮಹಾಸಭೆ ಕೊಪ್ಪಳದಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ತನ್ನದೇ ಆದ ಸ್ವಂತ ನಿವೇಶನವನ್ನು 1 ಎಕರೆ ಜಾಗದಲ್ಲಿ DC office ಹತ್ತಿರ ಒಂದು ನಿವೇಶನವನ್ನು ಪಡೆದುಕೊಂಡಿದ್ದಾರೆ. ಅದಕ್ಕೆ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಮತ್ತು ಅಖಿಲ ಭಾರತ ವೀರಶೈವ ತಾಲೂಕು ಅಧ್ಯಕ್ಷರು ಎಲ್ಲರ ಶ್ರಮದಿಂದ ಇವತ್ತು ಆ ನಿವೇಶನ ದೊರೆತಿದೆ. ಆ ನಿವೇಶನದಲ್ಲಿ ಇವತ್ತು ಹಾಲುಮತ ಸಮಾಜದ ಜಂಗಮರ ಕಲ್ಗುಡಿಯಿಂದ, ಜಂಗಮರ ಕಲ್ಗುಡಿ ಹಾಲುಮತ ಸಮಾಜದವರಿಂದ ಮತ್ತು ರಾಮಕೃಷ್ಣ ಪರಮಹಂಸರಿಂದ 5,100 ರೂಪಾಯಿಗಳನ್ನು, ಹಾಲು ಮತದ ಸಮಾಜದವರಿಂದ 21,000 ರೂಪಾಯಿಗಳನ್ನು ದೇಣಿಗೆ ನೀಡುವುದರ ಮುಖಾಂತರ ಆ ಅಖಿಲ ಭಾರತ ವೀರಶೈವ ಮಹಾಸಭಾ ನಿವೇಶನ ಕಟ್ಟಡಕ್ಕಾಗಿ ಇಲ್ಲಿ ಅವರು ಒಂದು ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅದರ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿರುವಂಥ ಮುಕ್ಕಣ್ಣ ಕತ್ತಿಯವರು ಈ ಸಂದರ್ಭದಲ್ಲಿ ಅವರು ನಮ್ಮ ದೃಶ್ಯ ಮಾಧ್ಯಮ ಪ್ರತ್ಯೇಕ ರಾಜ್ಯ ಮಟ್ಟದಲ್ಲಿ ಜಿಲ್ಲಾವಾರು ದೃಶ್ಯ ಮಾಧ್ಯಮದ ಸಂಘಟನೆಯನ್ನು ಮಾಡಿಕೊಂಡು ಪ್ರಥಮ ಬಾರಿಗೆ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕ ಸ್ವಾಗತವನ್ನು ಬಯಸುವುದರ ಮುಖಾಂತರ ಏನು ಜಂಗಮರ ಕಲ್ಗುಡಿ ಗ್ರಾಮ ನಿಜವಾಗಲೂ ಮೊನ್ನೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ 158ನೇ ಜಯಂತ್ಯೋತ್ಸವ ನಡೆದ ಸಂದರ್ಭದಲ್ಲಿ ಇಡೀ ಗ್ರಾಮವೇ ಒಂದಾಗಿ ಸುಮಾರು 5-6 ಸಾವಿರ ಜನ, ಸುಮಾರು 50-60 ಸ್ವಾಮಿಗಳನ್ನು ಪಾದಯಾತ್ರೆ ಮಾಡುವುದರ ಮುಖಾಂತರ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಅಂತಕ್ಕಂಥ ತಮ್ಮ ದೀಕ್ಷೆಯನ್ನು ಪಡೆದುಕೊಂಡು ಇಡೀ ಗ್ರಾಮವೇ ಒಂದಾಗಿ ಹಾನಗಲ್ಲ ಗುರುಕುಮಾರ ಸ್ವಾಮಿಗಳ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಶಸ್ವಿ ಒಂದು ಕಾರ್ಯಕ್ರಮ ಮಾಡಿದಂಥ ಊರು ಯಾವುದಾದಿದ್ರೆ ಅದು ಜಂಗಮರ ಕಲ್ಗುಡಿ ಮಾತ್ರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ಜಂಗಮರ ಕಲ್ಗುಡಿ ಇತಿಹಾಸವನ್ನು ಬಂದಿರತಕ್ಕಂಥ ಪೂಜ್ಯರು ಬುಕ್ಸಾಗರ ಮಠದಲ್ಲಿ ಜಂಗಮರ ಕಲ್ಗುಡಿ ಅಂತ ಹೇಗೆ ಬಂತು ಅನ್ನೋದನ್ನು ಕೂಡ ಅವರು ಪ್ರಸ್ತಾಪ ಮಾಡಿ ಅದರ ಇತಿಹಾಸವನ್ನು ಶಿಲಾಶಾಸನಗಳಲ್ಲಿ ಇದ್ದಿರ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜಂಗಮರು ಕಲ್ಲಿನ ಮೇಲೆ ತಮ್ಮ ಶಾಸನವನ್ನು ಬರೆದಿದ್ದಕ್ಕಾಗಿ, ಆ ಶಾಸನಗಳ ಮೇಲೆ ಕಲ್ಲನ್ನು ಬರೆದಕ್ಕೆ, ಆ ಕಲ್ಲಿನ ಮೇಲೆ ಬರೆದಿದ್ದಕ್ಕೆ ಜಂಗಮರ ಕಲ್ಗುಡಿ ಅಂತಕ್ಕಂಥ ಹೆಸರು ಈ ಗ್ರಾಮಕ್ಕೆ ಬಂತು ಅಂತಕ್ಕಂಥ ಒಂದು ಇತಿಹಾಸವನ್ನು ಬಹಳ ಹೊತ್ತಿದ್ದು ಹೇಳಿದರು. ಅದೇ ತೆರನಾಗಿ ದೇವಿಯ ಚರಿತ್ರೆಯನ್ನು ಏನು 10 ದಿನಗಳ ಕಾಲ ಏನು ಭಕ್ತರಿಗೆ ನಮ್ಮ ಶರಣಯ್ಯ ಸ್ವಾಮಿ ಹಿರೇಮಠ ಬೇನಾಳು ಹಾಗೂ ಅವರ ಸಿಬ್ಬಂದಿ ವರ್ಗದವರು, ಸಂಗೀತ ಬಳಗದವರು, ಇಲ್ಲಿ ನಮ್ಮ ಪೂಜಾರಿ ಆಗಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ ಅವರು ದೈವ ಭಕ್ತ ಸಂಪನ್ನರಾಗಿ 10 ದಿನಗಳ ಕಾಲ ದೇವಿಯ ನಾಮಸ್ಮರಣೆ ಮಾಡಿ ಆಗಲಿ ಅಂತೇಳಿ ಹಾರೈಸಿ ಈ ವಿಜಯದಶಮಿಯ ಶುಭ ಸಂದರ್ಭ ಯಾಕೆ ಈ ಶುಭ ಸಂದರ್ಭ ಅಂದರೆ, ಆ ಪಾಂಡವರು ಕೌರವರು ಯುದ್ಧ, ಪಾಂಡವರು ಸೋತ ಮೇಲೆ 12 ವರ್ಷ ವನವಾಸ ಹೋಗಿ ಆ 13ನೇ ಅಜ್ಞಾತವಾಸದಲ್ಲಿ ಬನ್ನಿ ಮಾಂಕಾಳಿ ಹತ್ರ ತಮ್ಮ ಶಸ್ತ್ರಗಳನ್ನು ತ್ಯಾಗ ಮಾಡಿ ಮರಳಿ ಶಸ್ತ್ರಗಳನ್ನು ಪಡೆದುಕೊಂಡು ವಿಜಯದ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಶುಭ ದಿನ ವಿಜಯದಶಮಿ. ಈ ಪುಣ್ಯ ದಿನ, ಈ ವಿಜಯ ಖಡ್ಗಗಳನ್ನು ತೆಗೆದುಕೊಂಡಿರ್ತಕ್ಕಂಥ ದಿನ. ಆ ಕಾರಣ ಇವತ್ತಿನ ಈ ಒಂದು ಊರಿನಿಂದ ಹೋದಂಥ ಆ ದೇಣಿಗೆ ಆ ವಿಜಯ ಪತಾಕೆ ಖಡ್ಗಾಗಿ ಪರಿಣಮಿಸಲಿ ಅಂತ ಹಾರೈಸಿ ಕಲ್ಗುಡಿಯಿಂದ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ಜಂಗಮರ ಕಲ್ಗುಡಿಯಲ್ಲಿ 10 ದಿನಗಳಿಂದ ಶ್ರೀ ದುರ್ಗಾದೇವಿಯ ಪುರಾಣ ಮಹೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿದೆ. ಈ ನೆರವೇರಲು ಕಾರಣೀಕರ್ತರಾಗಿರುವಂಥ ರಾಮಕೃಷ್ಣ ಪರಮಹಂಸ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ವಿಶೇಷತೆ ಅಂದರೆ ವೀರಶೈವ ಮಹಾಸಭಾ, ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಇವತ್ತು ಜಿಲ್ಲಾಧ್ಯಕ್ಷರಾದಂಥ ಕಲ್ಕನಗೌಡ ಮಾಲಿ ಪಾಟೀಲ್ ಅವರು ಇಲ್ಲಿ ಬಂದಿರೋದು ನಮಗೆಲ್ಲ ಖುಷಿ ವಿಚಾರ. ಅವರು ಒಂದು ಬೆಳಗ್ಗೆ ನನಗೆ ಒಂದು ವಿಚಾರವನ್ನು ತಿಳಿಸಿದರು. ಈ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಒಂದು ವಸತಿ ನಿಲಯವನ್ನು ನಾವು ಮಾಡಬೇಕಂತ ಅದರಲ್ಲಿ ಪ್ರಪ್ರಥಮವಾಗಿ ಜಂಗಮರ ಕಲ್ಗುಡಿಯಿಂದ ನಾವು ದೇಣಿಗೆಯನ್ನು ವಸೂಲು ಮಾಡಬೇಕಂತ ತಿಳಿಸಿರೋದು ನಮಗೆ ಭಾಳ ಖುಷಿ ಖುಷಿ ತಂದಿದೆ. ಅವರು ಹಾಕಿರುವಂಥ ಕೆಲಸ ಅದು ಜಂಗಮರ ಕಲ್ಗುಡಿಯಿಂದಲೇ ಪ್ರಾರಂಭ ಆಗಬೇಕನ್ನೋದಿರೋದು ನಮ್ಮೆಲ್ಲ ಯುವಕರು ಮತ್ತು ನಮ್ಮ ಗ್ರಾಮದ ಎಲ್ಲ ಹಿರಿಯರ ಜೊತೆ ಮಾತಾಡಿದಾಗ ಅವರು ಒಂದೇ ಮಾತಿನಿಂದ ಒಗ್ಗಟ್ಟಿನಿಂದ ನಾವು ಅವ್ರಿಗೇನು ಸಹಕಾರ ಮಾಡಬೇಕು ಮಾಡಿರ್ತೀವಿ. ಈ ಪ್ರಪ್ರಥಮವಾಗಿ ಅವ್ರು ಕೇಳಿದ ತಕ್ಷಣ ನಾವು 21,000 ರೂಪಾಯಿಗಳನ್ನು ನಾವು ಅವ್ರ ದೇಣಿಗೆ ನೀಡುವ ಮುಖಾಂತರ ಈ ಗ್ರಾಮದ ಒಂದು ಎಲ್ಲ ಹಿರಿಯರು ಒಂದು ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಆಗಿರುವಂಥ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ವಸತಿ ನಿಲಯವು ಅತಿ ಹೆಚ್ಚು ಒಂದು ಬಡವ ಮಕ್ಕಳಿಗೆ ಮತ್ತು ಬಡವರಿಗೆ ಉಪಯೋಗವಾಗುವಂಥ ಒಂದು ಉದ್ದೇಶದಿಂದ ಈ ಒಂದು ಬಂದಿರುವಂಥ ಎಲ್ಲ ಹಿರಿಯರನ್ನು ವಂದಿಸಿ ಮತ್ತು ಈ ಒಂದು ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ಏನಾದರೂ ಅಡಚಣೆಗಳು ಇದ್ದರೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳುತ್ತಾ ಈ ಒಂದು ಬಂದಿರುವಂಥ ಎಲ್ಲರಿಗೂ ವಂದಿಸಿ.
ಮುಂದೆ ಎಲ್ಲರಿಗೂ ನಮಸ್ಕಾರಗಳು. ಯಾಕಂದರೆ ಈ ಜಂಗಮರ ಕಲ್ಲಗುಡಿಯಲ್ಲಿ 11 ದಿನ ಪುರಾಣ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದ ಈ ಊರು ದೊಡ್ಡವರು ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳು ಹೇಳುತ್ತಾ, ಅದೇ ರೀತಿಯಾಗಿ ಇವತ್ತಿನ ದಿನ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಒಂದು ಕಾರ್ಯಕ್ರಮವನ್ನು ಅನ್ಕೊಂಡು ಆ ಕಾರ್ಯಕ್ರಮ ಭಾಗಸ್ವಾಮಿಯಾಗಿ ನಮಗೆ ಅವಕಾಶ ಮಾಡಿಕೊಟ್ಟಂಥವ್ರಿಗೆ ಈ ನಮ್ಮ ಕಳಕನಗೌಡರು, ಆಮೇಲೆ ನಮ್ಮ ಸ್ವಾಮಿಯವರು ತಿಪ್ಪೇರುದ್ರ ಸ್ವಾಮಿಯವರು, ಆಮೇಲೆ ಇಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ನಮ್ಮ ನಮಸ್ಕಾರಗಳು ತಿಳಿಸ್ತಾ, ಯಾಕಂದರೆ ಇಂಥ ಕಾರ್ಯಕ್ರಮ ಮಾಡೋಣ ಅಂತ ಹೇಳೋರು ಭಾಳಷ್ಟು ಮಂದಿ ಇರ್ತಾರೆ, ಆದ್ರೆ ಮಾಡೋಣ ಅಂತ ಮುಂದಕ್ಕೆ ಬರೋರು ಭಾಳ ಕಡಿಮೆ ಇರ್ತಾರೆ. ಅಂಥದ್ರಲ್ಲಿ ಇಂಥ ವಯಸ್ಸಿನಲ್ಲಿ ಇವರು ಒಂದು ಒಕ್ಕಟ್ಟಾಗಿ ಎಲ್ಲರೂ ಕೂಡಿ ಇಲ್ಲಿ ಪ್ರಸಾದಣ್ಣವ್ರಿಗೆ ಫೋನ್ ಮಾಡಿ ನಾವು ಬರ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಒಂದು ಇವತ್ತಿನ ದಿನ ವಿಜಯದಶಮಿ ಹಬ್ಬ ಇದೆ. ಯಾರನ್ನ ಏನಾದರೂ ಹೇಳಿದ್ರೆ ಹಬ್ಬ ಐತಪ್ಪ ಎಲ್ಲಿ ಹೋತಿ ಅಂತ ಅಂಬ ಸಂದರ್ಭಗಳು ಭಾಳ ಇದಾವೆ. ಆದರೂ ಕೂಡ ಅಂಥವೆಲ್ಲ ಬಗಲಿಟ್ಟು ಹಬ್ಬದ ದಿನ ಕೂಡ ಇಂಥ ಒಂದು ಸಂಕಲ್ಪ ತಗೊಂಡು ಈ ಒಂದು ಜಂಗಮರ ಕಲಗುಡಿಗೆ ಬಂದದಕ್ಕೆ ಬಂದು ಇಲ್ಲಿ ಏನಾದರೂ ಇವ್ರು ಪ್ರಸಾದ್ ಅವರು ಮಾಡ್ಯಾರಲ್ಲ ಅಣ್ಣವರು 21,000, ನಮ್ಮ ಕಡೆಯಿಂದ ದುರ್ಗಾದೇವಿ ಗುಡಿಯಿಂದ ಒಂದು 5,000 ರೂಪಾಯಿ. ಇನ್ನು ಇವರಿಗೆ ಈ ದುರ್ಗಾದೇವಿ ಆಶೀರ್ವಾದದಿಂದ, ಈ ದೇವಿ ಆಶೀರ್ವಾದದಿಂದ ಇವರಿಗೆ ಏನಾದರೂ ಈ ಭವನ ಅನ್ಕೊಂಡಾರಲ್ಲ ಅದು ಪೂರ್ತಿ ಆಗಿ ಇನ್ನೂ ರೊಕ್ಕ ಹೆಚ್ಚಾಗಲಿ ಅಂತೇಳಿ ನಾ ತಾಯಿ ಆಶೀರ್ವಾದ ಇರಲಿ ಅಂತ ನಾವು ಬೇಡ್ಕೊಂತು ಈ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು ಹೇಳ್ತಿದ್ವಿ.
ಮತ್ತು ಸರ್ವ ಸಮಾಜ.
ಹಾನಗಲ್ ಕುಮಾರಸ್ವಾಮಿ ಇವರ ಹಾಕಿಕೊಟ್ಟಂಥ ಅಖಿಲ ಭಾರತ ವೀರಶೈವ ಮಹಾಸಭಾ ಈ ಬೆಂಗಳೂರು ಜಿಲ್ಲಾ ಘಟಕ ಕೊಪ್ಪಳ ಅವರು ಸಂಘ ಸ್ಥಾಪನೆಯಾಗಿ 105 ವರ್ಷ ಇತಿಹಾಸ ಸಂಘದ್ದು. ಅಂಥ ಇತಿಹಾಸದೊಳಗೆ ನಮ್ಮ ಈಗ ಶಂಕರ ಬಿದಿರಿಯವರು ಇಡೀ ನಮ್ಮ 32 ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಜಿಲ್ಲೆಗೆ ಒಂದು ಭವನ ಆಗ್ಬೇಕು, ಒಂದು ಮಕ್ಕಳಿಗೆ ಹಾಸ್ಟೆಲ್ ಥರ ಬಡ ಮಕ್ಕಳಿಗೆ ಹಾಸ್ಟೆಲ್ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಗುರಿಯನ್ನು ಹಾಕಿಕೊಂಡಿದ್ದಾರೆ ನಮ್ಮ ಬಿದಿರಿಯವರು ರಾಜ್ಯಾಧ್ಯಕ್ಷರು. ಆ ಪ್ರಕಾರವಾಗಿ ಇವತ್ತು ಪ್ರತಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಒಂದು CA set ನೋಡೋಕೆ ಹೋದಾಗ ನಮ್ಮ ಹಿರಿಯರು ಆಲ್ಮತ ಸಮಾಜದವರೇ ಅದು ಒಂದು ಜಾಗ ನೋಡಿದ್ರು. ಅದು ನೋಡಿದ್ರೆ ನಾವು ನೋಡಿದ್ವಿ. ತದನಂತರ ಅವರು ಆಲ್ಮಸ ಇಲ್ಲ ಅಖಿಲ ಭಾರತ ವಿಶ್ವ ಮಹಾಸಭಾ ನೋಡ್ಯಾರಂದ್ರ ನಾವು ಆಲ್ಮಸದವ್ರು ಅದು ನೋಡೋದು ಬೇಡ, ನಾವು ಬೇರೆ ಒಂದು ಜಾಗ ನೋಡೋಣ ಉದ್ದೇಶ ಇಟ್ಕೊಂಡು ನಮ್ಮ ಈಗ ಶಾಸಕರು ಅದ ಜಾಗ ಬೇಡ, ನಾವು ಬೇರೆ ಕಡೆ ನೋಡೋಣ ಅಂತ ಮಹಾಸಭಾದವ್ರಿಗೆ ಇಲ್ಲ ಅಂತ ಜಾಗ ಬಿಟ್ಕೊಟ್ರು ನಮಗೆ. ಆಲ್ಮತ ಸಮಾಜದವರು ಸಹಕಾರ ನಮಗೆ ಭಾಳ ಇದೆ. ಹಾಂ, ಮತ್ತೆ ಅಲ್ಲ ಅಲ್ಲಿ ಬಿಟ್ಕೊಟ್ರು ಶಾಸಕರು ಬಿಟ್ಕೊಟ್ಟಿದ್ರಲ್ಲ ಅಂತ ಒಂದು ವಿಶೇಷ ಆ ಜಾಗ ನಮಗೆ ಮಹಾಸಭೆ ಬಿಟ್ಕೊಟ್ಟಿದ್ದಾರೆ. ಅವ್ರು ತಾವು ಬೇರೆ ಕಡೆ ನೋಡ್ಕೊಂಡ್ರು. ತದನಂತರ ಇವತ್ತು ನಾವು ಪ್ರಾರಂಭ ಮಾಡ್ಬೇಕಂತ ಸಂದರ್ಭದೊಳಗೆ ಇವತ್ತು ಕಲ್ಗುಡಿ ಗ್ರಾಮದವರು ಆಲ್ಮತ ಸಮಾಜದವರು ಇಲ್ಲ ಇವತ್ತು ಗ್ರಾಮಸ್ಥರು ಸೇರಿ ಇವತ್ತು ಇಲ್ಲಿಂದ ಪ್ರಾರಂಭ ಆಗ್ತಲ್ಲ, ಅದು ಭಾಳ ಖುಷಿ ತಂದಿದೆ ನಮಗೆ. ಇಂಥ ಒಂದು ಸಂಘಕ್ಕೆ ತನು ಮನದಿಂದ ಎಲ್ಲರೂ ಇವತ್ತು ಆ ದೇಣಿಯನ್ನು ಕೊಟ್ಟು ವಿಶೇಷವಾಗಿ ಇವತ್ತು ವಿಜಯದಶಮಿ ದುರ್ಗಾದೇವಿ ಆಶೀರ್ವಾದದಿಂದ ಹಾಗೂ ಇವತ್ತು ನಮಗೇನು ಕರ್ನೂಲು ಜಿಲ್ಲೆಯವರು ರಾಮಕೃಷ್ಣ ಪರಮಹಂಸರು ಇವತ್ತು ಅಲ್ಲಿಂದ ಬಂದು ಏನು ವಿಶೇಷ ಪೂಜೆ ಮಾಡಿ ಗ್ರಾಮಸ್ಥರನ್ನ ಒಂದು ಇಲ್ಲಿದ ಒಂದು ಕಾರ್ಯಕ್ಕೆ ಅವ್ರನ್ನ ಸನ್ನದ್ಧರಾಗಿ ಮಾಡಿದ್ರಲ್ಲ, ವಿಶೇಷ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತಾ ಇಲ್ಲಿಂದ ಚಾಲನೆ ಆಗಿ ನಮಗೂ ಖುಷಿ ತಂದಿದೆ. ಇದು ಬಹುತೋರ ಎಲ್ಲರೂ ಬೆಳೀಲಿ, ಎಲ್ಲರೂ ಸಹಕಾರ ಇಲ್ಲ ಅಂತ ಹೇಳ್ತಾ ಇವತ್ತು ನಮಗೆ ಇಲ್ಲಿ ಇಂಥ ಸಂದರ್ಭಗಳು ಕರೆಸಿ ನಮಗೆ ಮಾತನಾಡೋ ಅವಕಾಶ ಕೊಟ್ಟಂಥವ್ರಿಗೆ ಎಲ್ಲ.